ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೇರುಂಡು ಹೋಗೆ ನಾಗಮ್ಮ, ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೇರುಂಡು ಹೋಗೆ ನಾಗಮ್ಮ. ಓ ಬಾಗಿನ ಕೊಳ್ಳೆ ನನ್ನಮ್ಮ, ನಾರಿನವನ್ಯಾಗ ದೋಷ ಕಳಿಯಮ್ಮ. ಬಾಗಿನ ಕೊಳ್ಳೆ ನನ್ನಮ್ಮ, ನಾರಿನವನಾಗ ದೋಷ ಕಳಿಯಮ್ಮ. ಓ ನಾಗರ ಪಂಚಮಿ ಬಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಮ್ಮಮ್ಮ. ನಿನ್ನ ಹಾಡು ಕೇಳ್ಕೋತ ಮಾಡಕತ್ರ ಹೋಳಿಗೆ ಮಾಡಿದ್ದೆ ಗೊತ್ತಾಗವಲ್ತಾಗೈತ್ ನೋಡವಾಗಿತ್ತ. Thank you thank you Kavita. ಅಯ್ಯ ಸವಿತಾ, ಏನವ ನೀನ ಆ ನಮದಿ ಚಪಾತಿ ಮಾಡ್ದಂಗೆ ಹೋಳಿಗೆ ಮಾಡಕತ್ತಿಯಲ್ಲ?
ಅಯ್ಯ ಗೀತಾ, ಏ ಸಣ್ಣ ಸಣ್ಣ ಎಂಟತೆ ಮಾಡ್ಕೋತ ಕುಂದ್ರದೆ, ಅದಕ್ಕೆ ಒಂದು ಈಟ್ ದೊಡ್ಡ ಮಾಡತ್ತೀನಿ. ಏ ಲಘು ಮುಗಿತದ ಅನ್ಸಾತದ, ಅದಕ್ಕೆ ಒಂದು ಈಟ್ ದೊಡ್ಡ ಮಾಡಿದೆ ನೋಡೆ. ಏ ಶೇಂಗಾ ಹೋಳಿಗೆ ಹಿಂಗಾದ್ರೆ ಜಲ್ದಿ ಜಲ್ದಿ ಆಕೈತಿ.
ಅಯ್ಯಯ್ಯವ್ವ ಸವಿತಾ, ನನಗೇನು ಮನೆ ಬಿಟ್ಟು ಓಡಿಸ್ಬೇಕಂತ ಮಾಡಿ ಹೆಂಗ ನೀನು?
ಅಯ್ಯ ನಾ ಏನು ಮಾಡೀನಿ ಕವಿತಾ? ಏ ಮಾಡೋ ಕೆಲಸ ಒಂದಿಟ್ಟು ಕಡಿಮೆ ಆಗಲಿ, ಜಲ್ದಿ ಜಲ್ದಿ ಹೋಳಿಗೆ ಆಗಲಿ ಅಂತೇಳಿ ಒಂದು ಈಟ್ ದೊಡ್ಡ ಮಾಡಿನವ, ಅದಕ್ಕೇನಾಯ್ತ? ಏ ನೀ ಯಾಕೆ ಮನೆ ಬಿಟ್ಟು ಹೊಕ್ಕಿ?
ಅಲ್ಲ ಸವಿತಾ, ಅಂತ ಎತ್ಲಾರಂತ ಹೋಳಿಗೆ ಮಾಡಕತ್ತೀಯವ, ನಮ್ಮ ಅತ್ತೆ ಏನಾರ ನೋಡಿದ್ಲಂದ್ರ ಮುಗಿತ ನನ್ನ ಕತಿ. ಹುಚ್ಚೆಡ್ಸು, ಇವೇನ್ ಹೋಳಿಗೆ ನಾಯಿಗೆ ಹಾಕೋ ರೊಟ್ಟಿ? ಆ ನಿನಗೆಲ್ಲಿ ಬ್ಯಾನ್ ಇರ್ತೈತಿ? ನಿನಗೇನು ತಂದು ಹಾಕೋದು ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ, ಅದಕ್ಕೆ ನಿನ್ನ ಬ್ಯಾನ್ ಇಲ್ಲ. ಚಂದಾಗ ಸಣ್ಣ ಸಣ್ಣ ಮಾಡ್ತಾರೆ ಯಾರಾರ, ಇವೇ ನೀವು ಏ ಏನ್ ಮಾಡಕತ್ತೀವ? ಹಾ ಹಂಗ ಹಿಂಗ ಬಾಯಿ ಬಂದಂಗ ಮಾತಾಡ್ತಾಳೆ ಯವ್ವ. ಬಾಯಿ ಬಂದಂಗ ಮಾತಾಡೋದು ಅಟ್ಟ ಅಲ್ಲ, ನಡಿ ಮೊದಲು ನೀ ನಿಮ್ ತವ್ರ ಮನೆಗೆ ಅಂತ ಹೇಳಿ ನನ್ನ ಮೂವತ್ತು ಓಡಿಸ್ಬಿಡ್ತಾಳೆ.
ಅಯ್ಯ ನಿಂದೊಳೆ ಕತಿ ಐತಲ್ಲ ಯವ್ವ. ಏ ಹೋಳಿಗೆ ದೊಡ್ಡ ಆದ್ರೇನು ಸಣ್ಣ ಆದ್ರೇನು, ಎರಡೆರಡು ಕೊಡಲ್ ಒಂದೊಂದೇ ಕೊಟ್ರೆ ಆಯ್ತವ. ಏ ಸಣ್ಣ ಸಣ್ಣ ಎಟ್ಟಂತ ಮಾಡ್ಕೋತ ಕುಂದ್ರುದು, ಇಂಥವು ಮಾಡಿದೇವಂದ್ರೆ ಒಂದು ಐವತ್ತು ನೂರು ಮಾಡಿಬಿಟ್ರೆ ಮುಗಿದು ಹೋಕ್ಕೈತಿ. ಏ ಬೇಕಂದ್ರೆ ಇದ್ರೊಳಗೆ ಅರ್ಧ ಅರ್ಧ ಹೋಳಿಗೆ ಮುರಿದು ಇಡಾಕ್ ಬರ್ತೈತಿ.
ಅಯ್ಯ ಚಲೋ ಹೇಳ್ಕೊಡ್ತಿ ಬಿಡಿಯವ. ಹ್ಮ್ ನಿನ್ನ ಮಾತು ಏನಾರ ಕೇಳಿ ಇಂಥ ಹೋಳಿಗೆ ಮಾಡಿದ್ರೆ ಮುಗಿದು ಹೋಯ್ತು ನಮ್ಮ ಕತಿ. ಅಲ್ಲ, ಮನೆ ಬಂದವ್ರು ಎಂದಾರ ಅರ್ಧ ಅರ್ಧ ಹೋಳಿಗೆ ಮುರಿದು ಕೊಡಾಕ್ ಬರ್ತೈತೇನೆ? ಏ ಏನವ ನೀನ ಇಂಥ ದೊಡ್ಡ ದೊಡ್ಡ ಹೋಳಿಗೆ ಮಾಡಿದ್ರೆ ಎದಕ್ಕೆ ಬತ್ತೆ? ಯಾರು ತಿಂತಾರೆ? ಚಂದಾಗ ಸಣ್ಣ ಸಣ್ಣ ಹೋಳಿಗೆ ಮಾಡಿದ್ರೆ ಬಂದವ್ರಿಗೆ ಹೇಗೆ ಕೊಡಾಕ ಚಂದ ಅನಸ್ತೈತಿ. ಅದನ್ ಬಿಟ್ಟು ಎತ್ಲಾರಂತ ಹೋಳಿಗೆ ಮಾಡಾಕತಿ ನೋಡವ. ನಿನಗೆ ಮಾಡು ಮನಸ್ಸಿತ್ತಂದ್ರೆ ಚಂದಾಗ ಮಾಡ್ ಸವಿತಾ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡು, ನಾವು ಮಾಡ್ಕೋತೀವಿ.
ಅಲ್ಲ ಸವಿತಾ, ಏನ ಏನು ಮಾತಾಡಕತ್ತಿ ನೀನು? ಹಾಂ ನಾ ಏನಾರ ನಿನ್ನ ಮನೆಗೆ ಹೋಳಿಗೆ ಮಾಡ್ತೀನವ ಸವಿತಾ ಅಂತ ಹೇಳಿ ಬಂದಿದ್ದೇನೆ, ನೀನಲ್ಲ ಬಾರ ಸವಿತಾ ಒಂದಿಟ್ಟು ಹೋಳಿಗೆ ಮಾಡ್ಕೊಟ್ಟು ಹೋಗಾಕತ್ತೆ ಅಂತ ಹೇಳಿ ಕರ್ದಕ್ಕಿ. ಹಾಂ ಈಗ ಹೋಳಿಗೆ ಮಾಡಕ್ ಬಂದ್ರೆ ಕೊಡು ಕಿಮ್ಮತ್ತ ಇದು ನೀನು. ಬಾರವ ಬಾ, ಏನಮ್ಮ ಈಗ ಬಂದ್ರೆ ಬರ್ತೀನಂತ ನಿನ್ನ ಮನೆಗೆ, ನನ್ನ ಯಾಕೆ ಕರಿಬೇಕ? ನೀವ ಮಾಡ್ಕೋಬೇಕಿಲ್ಲ. ಹಾಂ ಏನೋ ಒಂದಿಟ್ಟು ಕೆಲಸ ಕಡಿಮೆ ಆಗ್ಲಿ ಅಂತ ಹೇಳಿ ಒಂದು ಈಡ್ ದೊಡ್ಡ ದೊಡ್ಡ ಹೋಳಿಗೆ ಮಾಡಿದ್ರೆ ಹೆಂಗೆ ಮಾತಾಡ್ತೀಯ ಯವ್ವ ನೀನು? ನನಗ ಮನೆಗೆ ಹೋಗಂತೀಯಲ್ಲ.
ಹೌದವ, ನೀ ಹೇಳಿ ಅಂತ ಹೇಳಿ ಅಷ್ಟು ದೊಡ್ಡ ಹೋಳಿಗೆ ಮಾಡಿದ್ರೆ ನಮ್ಮ ಮನೆ ಬಿಟ್ಟು ಹೋಗ್ಬೇಕಾಕೈತಿ. ಕವಿತಾ ಹೋಗ್ಲಿ ಬಿಡ. ಏ ಸವಿತಾ, ನೀನು ಒಂದೆರಡು ಸಣ್ಣ ಸಣ್ಣ ಹೋಳಿಗೆ ಮಾಡಿದ್ರೆ ಮುಗಿದು ಹೋಗೈತಿ. ಏ ಸುಮ್ಮ ಇಟ್ಟಿದ್ದು ದೊಡ್ಡ ದೊಡ್ಡ ಮಾಡತ್ತೀರಲ್ಲ ನೀವ. ಏ ಈಗ ಬಡ ಬಡ ಕೆಲಸ ಆಗೋದು ನೋಡ್ರವ ನೀವ. ಇನ್ನ ನಮ್ಮ ಮನೆಗೂ ಹೋಳಿಗೆ ಕರ್ಚಿಕಾಯಿ ಎಲ್ಲ ಮಾಡ್ಬೇಕ. ಅಲ್ಲ ಸವಿತಾ, ನೀನು ಇನ್ನ ಹೋಳಿಗೆ ಕರ್ಚಿಕಾಯಿ ಮಾಡ್ಬೇಕ. ಏನವ ನೀನ, ಬಡ ಬಡ ಮಾಡ್ರಿ.
ಹ್ಞೂನವ ನೆನಪದ, ಅದ್ರ ಸಲ ಅಂದೆಲ್ಲ ನಾನು ಹೋಳಿಗೆ ಮಾಡಕ್ಕೆ ಬಂದಿದ್ದು. ಆಯ್ತು ತೋರವ, ಸಣ್ಣ ಸಣ್ಣ ಮಾಡ್ಬೇಕಲ್ಲ, ಆಯ್ತು ತಗೋ, ಸಣ್ಣ ಸಣ್ಣನೇ ಮಾಡ್ತೀನಿ.
ಹ್ಮ್ ಹಂಗ ಬಾ ದಾರಿಗೆ. ಅದನ್ನ ಬಿಟ್ಟು ನಾ ಮಾಡಿದ್ದೆ ಸರಿ, ನಾ ಮಾಡಿದ್ದೆ ಇದು, ನಾ ಹೇಳಿದ್ದೆ ವೇದವಾಕ್ಯ ಅಂತ ಹೇಳಿ ಮಾಡಿದ್ರೆ ಹಿಂಗ ಆಕೈತ್ ನೋಡು. ಸುಮ್ಮ ಖಾಲಿ ಪೀಲಿ ಜಗಳ ಮಾಡ್ಕೋತ ಕುಂದ್ರದ್ ನೋಡು. ಕವಿತಾ ಹೋಗ್ಲಿ ಬಿಡೆ. ಏ ಪೂಜಾ, ನೀ ಬಡ ಬಡ ಉಂಡಿ ಕಟ್ಟೆ. ಹೂನವಾಗಿತ.
ಕವಿತಾ, ಉಂಡಿ ಎಣ್ಣೆ ಎಟ್ಟು ಬಿಡತ್ತಾವ ನೋಡ. ಏ ಏನೇನು ಹಾಕಿ ಅವ್ವ ಇದ್ರಾಗ ಬಾಯಾಗ ಒಟ್ಟ ಸ್ವಾದಾಗ್ಯಾವು. ಒಂದಿಟ್ಟು ಏನೇನು ಹಾಕಿ ಹೇಳ್ಬಿಡವ. ಇಲ್ಲ ಅಂದ್ರೆ ನೀನೇ ನಮ್ಮ ಮನೆಗೆ ಬಂದು ಒಂದೀಟ ಶೇಂಗಾ ಪುಡಿ ಮಾಡಿಕೊಟ್ಟು ಹೋಗ್ಬಿಡು. ನಾ ಎಲ್ಲ ಶೇಂಗಾ ಮಿಕ್ಸರ್ಗೆ ಹಾಕಿ ಇಟ್ಟಿರ್ತೀನಿ, ಪುಡಿ ಅಟ್ಟು ಮಾಡಿಕೊಟ್ಟು ಹೋಗಲ್ಲ.
ಆಯ್ತು ತಗೋ ಸವಿತಾ, ಮಾಡ್ಕೊಡ್ತೀನಂತೆ. ಅದ್ರಾಗ ಏನೈತಿ, ಅದೇನು ದೊಡ್ಡ ವಿಷಯನೇ, ಮಾಡ್ಕೊಡ್ತೀನಿ ಹೇಳ. ಹೌದು ನೋಡ ಕವಿತಾ, ಆ, ನಾನು ನೋಡಿದೆ ಭಾಳ ಸ್ವಾದಾಗ್ಯಾವು. ಏನೇನು ಹಾಕಿ ಇದಕ್ಕೆ? ಅಯ್ಯಯ್ಯವ, ಇದನ್ನ ಮಾಡೋದೇನು ದೊಡ್ಡ ಕೆಲಸನ? ಏ ಸ್ವಲ್ಪ ಶೇಂಗಾ ಬೆಚ್ಚಗೆ ಮಾಡ್ಕೊಳ್ಳೋದ, ಒಂದಿಟ್ಟು ಮಿಕ್ಸರ್ಗೆ ಹಾಕೊಳ್ಳೋದು. ಶೇಂಗಾ ಎಟ್ಟು ತೊಗೊಂಡಿರ್ತೀವಿ, ಬೆಲ್ಲನೂ ಅಟ್ಟ ತೊಗೊಳ್ಳೋದು, ಎರಡು ಕೂಡಿ ಮಿಕ್ಸರಿಗೆ ಹಾಕೊಳ್ಳೋದು. ನಮಗೇನಾರ ರುಚಿ ಕಡಿಮೆ ಬೇಕಂದ್ರೆ ಸ್ವಲ್ಪ ಬೆಲ್ಲ ಕಡಿಮೆ ತೊಗೊಂಡು ಮಿಕ್ಸರಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಈಟ್ ಏಳು ತೊಗೊಂಡು ಬೆಚ್ಚಗೆ ಮಾಡಿ ಅದನ್ನು ಮಿಕ್ಸರಿಗೆ ಹಾಕೊಳ್ಳೋದು. ಆಮೇಲೆ ಒಂದು ಏಳೆಂಟು ಏಲಕ್ಕಿ ತೊಗೊಂಡು ಅದನ್ನು ಮಿಕ್ಸರಿಗೆ ಹಾಕಿ, ಇಲ್ಲಾಂದ್ರೆ ಸಣ್ಣಗ ಪುಡಿ ಮಾಡಿ ಓಟು ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡ್ಕೇಸಿಂದ್ರೆ ಬಿಸಿನೀರು ಬಿಸಿನೀರು ಕಾಯಿಸಿ ಕಲಸೋದು ಅಟ್ಟೆ. ಆ, ಇದು ಪುಡಿ ರೆಡಿ ಆಗಿಬಿಡ್ತೈತಿ, ಉಂಡೆ ಕಟ್ಟಾಕ ಬರ್ತಾವ ಅವಾಗ. ಮತ್ತಿದು ಮೈದಾ ಹಿಟ್ಟ ಒಂದಿಟ್ಟು ಚಿರೋಟಿ ರವ ಎರಡು ಒಂದೇ ಅಳತಿ ತೊಳೆದು, ಇವಕ್ಕೂ ನೀರು ಹಾಕಿ ಒಂದು ಹಿಟ್ಟು ಅದ್ರೊಳಗೆ ಉಪ್ಪು ಹಾಕಿ ಕಲಸ್ಕೊಳ್ಳೋದು. ಒಬ್ರೊಬ್ರು ಏನು ಮಾಡ್ತಾರೆ, ಗೋಧಿ ಹಿಟ್ಲೇನು ಮಾಡ್ತಾರೆ, ಅದ್ರ ಒಟ್ಟು ರುಚಿ ಆಗಿರಲ್ಲ, ಇದ್ರಂಗೆ ಆಗೋದಿಲ್ಲ ಅವು, ಮೆತ್ತ ಮೆತ್ತಗಾಗಿರ್ತಾವು, ಇದ್ರಂಗೆ ಕಡಕ್ ಆಗೋದಿಲ್ಲ. ಅದಕ್ಕೆ ನಾ ಮೈದಾ ಹಿಟ್ಟೆ ಹಾಕಿ ಮಾಡ್ತೀನಿ. ಆ, ಆಯ್ತು ಅಟ್ಟೆ ಇವು ಉಳ್ಳಿ ಮಾಡ್ಕೇಸಿಂದ್ರೆ ಉಂಡಿ ತುಂಬಿ ಹೋಳಿಗೆ ಮಾಡೋದು, ಅಟ್ಟೆ ಹೋಳಿಗೆ ರೆಡಿ ಆಗಿಬಿಡ್ತಾವ. ಹ್ಞೂ ಇಟ್ಟೆ ಆ, ಏನ ಪ್ರತಿ ವರ್ಷ ನಮ್ಮ ಅತ್ತಿನೇ ಪುಡಿ ಮಾಡ್ತಾಳೆ, ಆ, ಹಂಗಾಗಿ ನನಗೆ ಗೊತ್ತಿರ್ಲಿಲ್ಲ ನೋಡವ.
ನೋಡವ ಕವಿತಾ, ಇವರೆಲ್ಲರೂ ಶೇಂಗಾ ಪುಡಿ ನಿನ್ನ ಕಡೆನೇ ಮಾಡಿಸ್ಕೊಳಕತ್ತಾನಂದ್ರೆ ನನಗೂ ನೀನೇ ಮಾಡ್ಕೊಡು ನೋಡವ.
<laughs> ಆಯ್ತು ತಗೋರವ, ಏ ಎಲ್ಲಾರ ಮನ್ಯಾಗೂ ಶೇಂಗಾ ಪುಡಿ ನಾನೇ ತಯಾರು ಮಾಡ್ಕೊಡ್ತೀನಂತೆ, ಆಯ್ತಿಲ್ಲ? ಹ್ಞೂ ಹ್ಞೂ ಆಯ್ತು ತಗೋ. ಏ ಬಡ ಬಡ ಲಟ್ಟಿಸ್ಕೊಡ್ರಿ, ಏ, ಸಣ್ಣ ಸಣ್ಣ ಹೋಳಿಗೆ ಮಾಡ್ರವ.
ಆಯ್ತು ತೋರವ ಗೀತಾ. ಗೀತಾ, ಇನ್ನೊಂದು ಹಾಡಾರ ಹಾಡು, ಚಂದ ಹಾಡ್ತೀನಿ ನೀನು. ಹಾಡು ಕೇಳ್ಕೋತ ಹೋಳಿಗೆ ಮಾಡಕತ್ರ ಬ್ಯಾಸರನೂ ಆಗೋದಿಲ್ಲ. ಇನ್ನೊಂದು ಹಾಡಾರ ಹಾಡಲ್ಲ.
ಅಯ್ಯ ಹಾಡ್ತೀನಿ ತಗೋ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. <laughs> ಸಾಕವ ಸಾಕ, ಆ, ಮುಂದಿನ ನನಗಟ್ಟು ಗೊತ್ತಿಲ್ಲ. ನಿಮಗೆ ಯಾರು ಬರ್ತಿತ್ತಂದ್ರೆ ಹಾಡ್ರಿ, ಧ್ವನಿ ಕೊಡಿಸ್ತೀನತ್ ನಾ ಬೇಕಂದ್ರೆ.
ಅಯ್ಯಯ್ಯವ್ವ, ನಮಗೆಲ್ಲ ಬರ್ತಾವ ಹಾಡು. ಏ ನೀನೇ ಹಾಡ್ತಿದ್ರೆ ಹಾಡು ಕೇಳ್ತೇವ್ ನಾವ. ಅಲ್ಲ ಗೀತಾ, ಇವು ಹಾಡ ಎಲ್ಲಾರ ಕಲ್ತಿಯಲ್ಲ ನೀನು? ಹಾಂ, ಎಷ್ಟು ಚಂದ ಹಾಡ್ತೀಯಲ್ಲ. ಏ ಮಸ್ತ್ ಹಾಡ್ತಿ ಬಿಡವ ನೀನು.
<laughs> ಹಂಗೆ ಮೊದಲ ನಮ್ಮ ಅವ್ವರು ಹಾಡ್ತಿದ್ರ, ಅವ್ರು ನೋಡಿ ನಾನು ಕಲ್ತೀನಿ. ಏ, ಎಲ್ಲ ಹಾಡು ಬರ್ತಾವು, ಆದ್ರೆ ಸ್ವಲ್ಪ ಸ್ವಲ್ಪ ಮರ್ತಾವು.
ನೋಡು ನೋಡು ಗೀತ, ನಿನ್ ಹಾಡು ಕೇಳ್ಕೊತ ಹೋಳಿಗೆನೆ ಮುಗೀತೆ. ಹೌದಲ್ಲ, ಹೋಳಿಗೆನೆ ಮುಗೀತಲ್ಲ. ಹ್ಮ್ ಆಯ್ತವ, ಬಡ ಬಡ ಕೈ ತಕೊಂಡು ಹೊಕ್ಕೇವಿ ನಾವು. ಅಯ್ಯ ಕುಂದಿರಿ ಯವ್ವ ಕುಂದೂರಿ, ಏ ಒಂದೆರಡು ಚಾ ಮಾಡ್ತೀನಿ, ಕುಡುದು ಒಂದೆರಡು ಹೋಳಿಗೆ ತಿಂತಿಂದು ಹೋಗಾಕತ್ತೆ. ಕುಂದೂರಿ, ಈಗ ಹೋಗ್ಯಾರ ಏನ್ ಮಾಡೋರದಿರಿ? ಬ್ಯಾಡವ ಬ್ಯಾಡ, ಚಾ ಅಂತ್ರ ಬ್ಯಾಡವ ನನಗ. ಒಲಿ ಮುಂದೆ ಕೂತಿದೆ ಕಾವಾಗಿರ್ತೈತಿ, ಇನ್ನು ಚಾ ಒಂದೆಲ್ಲಿ ಕುಡಿಲಿ, ಬ್ಯಾಡವ. ಬೇಕಂದ್ರೆ ಅವ್ರಿಗೆ ಮಾಡ್ಕೊಡು, ನಾ ಅಂತ್ರ ಒಲ್ಲವ. ಬ್ಯಾಡವ ಕವಿತಾ, ನಾನು ಚಾ ಕುಡಿಯಂಗಿಲ್ಲ.
ಹ್ಞೂ ನವ ಕವಿತಾ, ಚಾ ಮಾಡಬೇಡ. ಏ ನಾನು ಚಾ ಕುಡಿಯಲೇವ, ಮುಂಜಾನೆ ಹಿಡಿದು ಹತ್ತು ಸತ ಆಗೈತಿ. ಏ ಬ್ಯಾಡವ ಬೇಡ, ಚಾ ಭಾಳ ಸತ ಕುಡ್ದೀನಿ, ಚಾ ಏನು ಮಾಡಕ್ಕೆ ಹೋಗಬೇಡ.
ಅಯ್ಯ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ ಅಲ್ಲ.
ಅಲ್ಲ ಕವಿತಕ್ಕ, ನಾವೇ ನಾಚ್ತೇವೇನ, ಬೇಕಂದ್ರೆ ಮಾಡಿಸ್ಕೊಂಡು ಕುಡಿತೇವೆ ನಿನ್ನ ಕಡೆ. ಏ ಬ್ಯಾಡವ ಇವತ್ತು, ಬ್ಯಾಡ ಬೇಡ.
ಹ್ಞೂ ಹ್ಞೂ ಆಯ್ತು ಬಿಡ್ರಿ, ಒಂದೆರಡು ಹೋಳಿಗೆರ ತಗೋರಿ. ಏ ಏನವ ಶಾರದಕ್ಕ ನೀನು, ಏ ಹೋಳ್ಗೆ ತಗೋ ಅತ್ತೆ. ಏ ನಾವೇನು ಇದು ಮಾಡ್ತೇವೇನು? ಏ ಬ್ಯಾಡವ ಬೇಡ, ನಮ್ಮ ಮನ್ಯಾಗೂ ಮಾಡ್ಯಾವಲ್ಲ, ಮತ್ತೆ ಹೋಳ್ಗೆ ಬ್ಯಾಡವ. ಏ ನಿಮ್ಮನೆ ಮಾಡಿಲ್ಲ ತಂದೆ ನಾನು, ನೀವು ಮಾಡಿರಿ. ಬಿಸಿ ಬಿಸಿ ಅದಾವಲ್ಲ ಒಂದೆರಡು ಇಲ್ಲೇ ಬಾಯ ಹಾಕೋರಿ ಕೂತೆ. ಬ್ಯಾಡವ ಕವಿತಕ್ಕ, ಹೊತ್ತಾಗೈತಿ, ಹೊಕ್ಕೇವೇನು ಮನೆಗೆ. ಮತ್ತಿನ ಮನೆಗೆ ಹೋಗಿ ಸಂಜೆ ಕಸ ಹುಡುಗುದು, ದೇವ್ರ ಮುಂದೆ ದೀಪ ಹಚ್ಚೋದು, ಸಂಜೆ ಅಡುಗೆ ಮಾಡೋದು, ಭಾಳದಾವ ಕೆಲಸ, ಹೊಕ್ಕೇವ್ ನಾವು.
ಹ್ಞೂನವ ಹೊಕ್ಕೇವಿನ. ಏ ಒಂದು ಬಾರಕ್ಕೆ ಬಂದೇವಿ, ಭಾಳ ಹೊತ್ತಾಯ್ತು, ಮನ್ಯಾಗ ಕೆಲಸ ತುಂಬಿರ್ತಾವು, ಹೊಕ್ಕೇವು. ಮತ್ತು ನಾಳೆಗೆ ಅದು ಬರ್ತೇವಲ್ಲ, ಆವಾಗ ನೋಡಿದ್ರಾಯ್ತು.
ಏ ನೀವು ತಿನ್ಲಿಕ್ಕಂದ್ರೆ ಹುಡುಗರೆಲ್ಲ ತಿತ್ತಾವು, ಒಂದೆರಡು ತಗೊಂಡು ಹೋರಿ.
ಆಯ್ತು ತೋರವ ಕೈತಕ್ಕ, ನಿನಗೆ ಯಾಕೆ ಬೇಸರ ಮಾಡೋನು, ತೊಗೊಂಡು ಹೊಕ್ಕೇವಾಳ.
ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡಿರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.